ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಮಿಥುನ ರಾಶಿಯವರ ಗುಣಲಕ್ಷಣಗಳನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮಿಥುನ ರಾಶಿಯವರದ್ದು ಎರಡು ಮನಸ್ಸು. ಕೆಲವೊಮ್ಮೆ ಗೊಂದಲಕ್ಕೊಳಗಾಗುವ ಮಿಥುನ ರಾಶಿಯವರು ಎಲ್ಲವನ್ನ ಸಂಸ್ಕರಣೆಯ ಜೀವನ ವಿಧಾನವಂತ ಪರಿಗಣಿಸ್ತಾರೆ ಮತ್ತು ಪರಿಕಲ್ಪನೆಯನ್ನ ಮಾಡ್ತಾರೆ. ಇದು ಅವರಿಗೆ ಅನಿಯಮಿತ ಉತ್ಸಾಹವನ್ನ ನೀಡುತ್ತೆ. ಅವರು ವೈವಿಧ್ಯಮಯ ಮತ್ತು ಬಹು ಸಂಸ್ಕೃತಿಯವರಾಗಿದ್ದಾರೆ ಮತ್ತು ಸಾಕಷ್ಟು ನಂಬಿಕೆಯನ್ನ ನೀಡಿದ್ರೆ ತಮ್ಮ ಮನಸ್ಸನ್ನ ಮಾರ್ಪಡಿಸಲು ನಿರಂತರವಾಗಿ ಉತ್ಸುಕರಾಗಿದ್ದಾರೆ. ಅವರು ಹೆಚ್ಚುವರಿ ಪರಿಕಲ್ಪನೆಗಳನ್ನ ಕಲಿಯಲು ಇಷ್ಟಪಡ್ತಾರೆ. ಮಿಥುನ ರಾಶಿಯವರು ಜೀವನದಲ್ಲಿ ಹೆಚ್ಚು ಬೌದ್ಧಿಕ ಮನೋಭಾವವನ್ನು ಹೊಂದಿರ್ತಾರೆ. ಆದರೂ ಅವರು ತಮ್ಮ ಪರಿಸರದ ಬಗ್ಗೆ ಸಾಕಷ್ಟು ತಿಳಿದುಕೊಂಡಿರ್ತಾರೆ. ಅವರು ವಿವರ ಆಧಾರಿತರಾಗಿದ್ದಾರೆ ಮತ್ತು ಸಣ್ಣ ಖುಷಿಗಳನ್ನು ಅನುಭವಿಸುವ ಸಮಯವನ್ನ ಆನಂದಿಸ್ತಾರೆ. ಮಿಥುನ ರಾಶಿಯವರು ಸಾಮಾಜಿಕ ಸನ್ನಿವೇಶಗಳನ್ನು ಇಷ್ಟಪಡುವ ವ್ಯಕ್ತಿಗಳನ್ನು ಆಕರ್ಷಿಸ್ತಾರೆ. ಅವರು ಆಗಾಗ ತಮ್ಮ ಕಡೆಗೆ ಇತರರನ್ನ ಸೆಳೆಯುವ ಆಕರ್ಷಕ ಸ್ವಭಾವವನ್ನು ಹೊಂದಿರ್ತಾರೆ. ಉತ್ತಮ ಸಂವಹನ ಕೌಶಲ್ಯವುಳ್ಳವರು ಮಿಥುನ ರಾಶಿಯವರು ಉತ್ತಮ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ ಮತ್ತು ಇತರರನ್ನ ನಗುವಂತೆ ಮಾಡುವ ಸಾಮರ್ಥ್ಯ ಹೊಂದಿದ್ದಾರೆ. ಅವರ ಬುದ್ಧಿವಂತಿಕೆಯು ಅವರಿಗೆ ಹೆಚ್ಚು ಸೃಜನಶೀಲವಾಗಿರಲು ಅನುವು ಮಾಡಿಕೊಡುತ್ತೆ. ಅವರು ಅವಕಾಶಗಳನ್ನು ತೆಗೆದುಕೊಳ್ಳುವುದಕ್ಕೆ ಹಿಂಜರಿಯುವುದಿಲ್ಲ. ಇದು ಆಗಾಗ ಸುಂದರ ಅನುಭವವನ್ನು ನೀಡಬಹುದು. ಅವರು ತಾವಾಗೇ ಮುಂದೆ ನಿಂತು ಸಂವಹನ ಮಾಡುವ ಸ್ವಾಭಾವಿಕ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಮತ್ತು ಭಾವನೆಗಳನ್ನು ಮತ್ತು ನೋಟವನ್ನು ಸ್ಪಷ್ಟವಾಗಿ ನಿರ್ವಹಿಸ್ತಾರೆ. ತಪ್ಪು ಗ್ರಹಿಕೆಗಳು ಇದ್ದಾಗ ಇವರು ಅತ್ಯುತ್ತಮ ಸಮಾಲೋಚಕರಾಗಬಲ್ಲರು. ಅನಿರೀಕ್ಷಿತವಾಗಿ ಬದಲಾಗುವ ಗುಣದವರು ಅವರು ಯಾವಾಗಲೂ ತಮ್ಮ ಮನಸ್ಸನ್ನು ಬದಲಾಯಿಸುವ ಆಯ್ಕೆಯನ್ನ ಹೊಂದಲು ಬಯಸ್ತಾರೆ. ಅವರು ಒಂದು ಕ್ಷಣ ತಾರ್ಕಿಕವಾಗಿರಬಹುದು ಮತ್ತು ಮುಂದಿನ ಕ್ಷಣದಲ್ಲಿ ಅನಿರೀಕ್ಷಿತವಾಗಿ ಬದಲಾಗಬಹುದು. ಇದರಿಂದಾಗಿಯೇ ಕೆಲವೊಮ್ಮೆ ವ್ಯತಿರಿಕ್ತ ಸ್ವಭಾವದವರು ವಿಶ್ವಾಸಾರ್ಹವಲ್ಲ ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಇವರ ಮನಸ್ಸು ಒಂದು ಕ್ಷಣ ಇದ್ದಂತೆ ಇನ್ನೊಂದು ಕ್ಷಣ ಇರೋದಿಲ್ಲ, ಬದಲಾಗ್ತಾನೆ ಇರುತ್ತೆ. ಬೇಗನೆ ಕಿರಿಕಿರಿಗೆ ಒಳಗಾಗ್ತಾರೆ. ಮಿಥುನ ರಾಶಿಯವರು ಗಾಸಿಪ್ಗಳಿಗೆ ಆಕರ್ಷಿತರಾಗಬಹುದು, ಯಾಕಂದ್ರೆ ಅವರು ಜೀವನದಲ್ಲಿ ವೈವಿಧ್ಯತೆಯನ್ನ ಬಯಸ್ತಾರೆ. ಅವರು ಆಳವಾದ ಪರಸ್ಪರ ಕ್ರಿಯೆಗಳಿಗೆ ಬದಲಾಗಿ ಆಳವಿಲ್ಲದ ಪರಸ್ಪರ ಕ್ರಿಯೆಗಳ ಕಡೆಗೆ ಪ್ರಾಯೋಗಿಕತೆಯನ್ನು ಹೊಂದಿರಬಹುದು. ಅವರು ಅತ್ಯುತ್ತಮ ಮಲ್ಟಿಟಾಸ್ಕರ್ಗಳಾಗಿದ್ದರೂ ಅವರ ಪ್ರಯತ್ನಗಳು ವ್ಯರ್ಥವಾಗುತ್ತೆ. ಯಾಕಂದ್ರೆ ಅವರು ಹಲವಾರು ಹೆಚ್ಚು ಕಡಿಮೆ ಸಾಧ್ಯತೆಗಳ ನಡುವೆ ರಾಜಿ ಮಾಡಿಕೊಳ್ಳಲು ಸಾಧ್ಯವಾಗೋದಿಲ್ಲ. ಇವರಲ್ಲಿ ಸಹನೆ ತುಂಬಾ ಕಡಿಮೆ. ಇದರಿಂದಾಗಿಯೇ ಅವರು ಆಗಾಗ ಕಿರಿಕಿರಿ ಮತ್ತು ಒತ್ತಡಕ್ಕೆ ಒಳಗಾಗ್ತಾರೆ. ಮಿಥುನ ರಾಶಿಯವರು ಭಾವೋದ್ರಿಕ್ತರು. ಆಡಳಿತ ಗ್ರಹ ಬುಧನ ಪ್ರಭಾವದಿಂದಾಗಿ ಈ ರಾಶಿಯವರು ಜ್ಞಾನವುಳ್ಳವರು ಮತ್ತು ಎಲ್ಲದಕ್ಕೂ ಹೊಂದಿಕೊಳ್ಳುವವರಾಗಿರ್ತಾರೆ. ಇಷ್ಟು ಮಾತ್ರವಲ್ಲದೆ ಇವರೊಂದು ಬಹುಮುಖ ಪ್ರತಿಭೆಯುಳ್ಳವರು ಹಾಗೂ ಎಲ್ಲದಕ್ಕೂ ಹೊಂದಿಕೊಳ್ಳುವವರು.
ಮಾತಿನಲ್ಲಿ ಇವರನ್ನ ಮೀರಿಸೋದು ಯಾರಿಂದಲೂ ಸಾಧ್ಯವಿಲ್ಲ. ಅತ್ಯುತ್ತಮ ಸಂವಹನಕಾರರೆಂದರೆ ಇವರೇನೆ. ದೌರ್ಬಲ್ಯಗಳನ್ನ ನೋಡೋದಾದ್ರೆ ಕೆಲವೊಮ್ಮೆ ಅತಿಯಾಗಿ ಆಡ್ತಾರೆ, ಮಾತ್ರವಲ್ಲ ಉತ್ಪ್ರೇಕ್ಷೆ ಹೆಚ್ಚಾಗಿರತ್ತೆ. ಕೆಲವೊಮ್ಮೆ ಇವರು ಮಾತಿನ ಮೂಲಕ ಇತರರನ್ನ ತಪ್ಪು ದಾರಿಗೆ ಎಳಿಬಹುದು, ಮೋಸವನ್ನು ಮಾಡಬಹುದು. ಕೆಲವೊಮ್ಮೆ ತಮ್ಮ ಹೇಳಿಕೆಗಳಿಗೆ ವಿರೋಧಾತ್ಮಕವಾಗಿ ವರ್ತಿಸ್ತಾರೆ. ತಾವು ಹಾಗೆ ಹೇಳಿಯೇ ಇಲ್ಲ ಅನ್ನುವಂತೆ ವರ್ತಿಸ್ತಾರೆ. ಮಿಥುನ ರಾಶಿಯ ಚಿಹ್ನೆಯೇ ಅವಳಿ ಚಿಹ್ನೆಯಾಗಿರೋದ್ರಿಂದ ಇವರು ಕೆಲವೊಮ್ಮೆ ಗೊಂದಲಮಯವಾಗಿ ವರ್ತಿಸ್ತಾರೆ. ಭೌತಿಕ ವಸ್ತು ಸುಖಗಳ ಬಗ್ಗೆ ಬೇಗನೆ ಚಂಚಲರಾಗುವ ಈ ರಾಶಿಯವರ ಮನಸ್ಸನ್ನ ನಿಯಂತ್ರಿಸೋದು ಸ್ವಲ್ಪ ಕಷ್ಟ. ನೀವೇನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಜ್ಯೋತಿಷ್ಯದ ಹೊಸ ಹೊಸ ವಿಚಾರಗಳನ್ನು ತಿಳಿದುಕೊಳ್ಳಿ.